ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ ಮೆಗಾ ಭಾರತ್ ಪ್ರೈವೇಟ್ ಲಿಮಿಟೆಡ್ ಅಂದ್ಬಿಟ್ಟು ಒಂದು ಪ್ರಾಡಕ್ಟ್ ಬೇಸ್ಡ್ ಕಂಪನಿ ಮಾಡಿದೀವಿ ನೋಡಿ ಇದರಲ್ಲಿ ರೈತ ಬಾಂಧವರಿಗೆ ಎಲ್ಲ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಟ್ಯಾಕ್ಟರ್ ಇಟ್ಟಿದೀವಿ ದೊಡ್ಡ ಟ್ರಾಕ್ಟರ್ ಇಟ್ಟಿದ್ದೀವಿ ಮಿನಿ ಟ್ಯಾಕ್ಟರ್ ಇಟ್ಟಿದ್ದೀವಿ ಏನಿಲ್ಲ ತಿಂಗಳ ತಿಂಗಳ ಸಾವಿರ ಸಾವಿರ ರೂಪಾಯಿ ಕೂಪನ್ ಬೈ ಮಾಡ್ಕೊಂಡು ಇದ್ದಾರೆ ನಮ್ಮ ಕಂಪನಿಯಲ್ಲಿ ನೀವು ನಿಮಗೆ ನೋಡಿ ಈ ಇತರ ರಿವಾರ್ಡ್ಸ್ ಇರುತ್ತೆ ಮಹಿಂದ್ರ ತಾರ ಇದೆ ಫಸ್ಟ್ನೇ ತಿಂಗಳಲ್ಲಿ ನೋಡಿ ಮನೆಗಳಿದಾವೆ ಐಫೋನ್ ಇದಾವೆ ಆಟೋಗಳು ಇದಾವೆ ಇಷ್ಟೆಲ್ಲ ಇದಾವೆ ಇಪ್ಪತ್ನಾಲ್ಕು ಕೂಪನ್ ಬೇ ಮಾಡಿರ್ತೀರಾ ಏನು ಬಂದಿಲ್ಲ ಅಂದ್ರೆ ಆದ್ಮೇಲೆ ಹೋಮ್ ಅಪ್ಲಯನ್ಸ್ ಕೊಡ್ತೀವಿ ನೀವು ಏನಾದ್ರೂ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನಂಬರ್ ಗೆಲ್ಲ ಕಾಂಟ್ಯಾಕ್ಟ್ ಮಾಡಿ ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಟೊಮೊಟೊ ಮಾರ್ಕೆಟ್ ನಲ್ಲಿ ಟೊಮೆಟೊ ಬೆಲೆ ಏನೋ ಮನಿ ನಾವು ಮಂಡಿ ಮಣ್ಣಿ ರೇಟಿಗ್ ಮಾತಾಡಾಕೋದು ಈ ವಿಡಿಯೋ ಎಲ್ಲಾ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ನಂಬರಿಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾಯಿರ್ತೀವಿ ನೋಡೋ ಮನಿ ಕೊಲಾರ ಟಮಾಟೊ ಮಾರ್ಕೆಟ್ ಇವತ್ತಿನ ಮೇಲೆ ನನಗೆ ಸ್ವಲ್ಪ ಆಲ್ಮೋಸ್ಟ್ ಅದೇ ರೇಟಾಗಿ ಐವತ್ತು ಕೊಡೋಣ ನಾಳೆ ಹದಿನೈದು ಕೆ ಕೆಜಿ ಬಾಕ್ಸು ಕೆಜಿನ ಮಂಡಿಯಲ್ಲಿ ತರ್ಡ್ ಕೋ ಟೊಮಾಟಾ ಮಚ್ಚೆ ಗೋಳಿ ಕಾಯ್ದು ಹದಿನೈದು ಕೆ ಜಿ ಬಾಕ್ಸು ಎಪ್ಪತ್ತು ರೂಪಾಯಿಂದ ನೂರ ಐವತ್ತು ರೂಪಾಯಿ ಹೋಗಿದೆ ಸೆಕೆಂಡ್ ಕ್ವಾಲ್ ಟಮೊಟಾ ಮೀಡಿಯಮ್ ಸೈಜ್ ಕ್ವಾಲಿಟಿ ಅದು ವೀಡಿಯೋ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ನೂರೈವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಹೋಗಿದೆ ಫಸ್ಟ್ ಕೋಟೆ ಒಳ್ಳೆ ಸಂಪಲ್ಗೆ ದಪ್ಪ ಮಾಲು ಟಾಪ್ಲೆಟು ಫೈನ್ ಕ್ವಾಲಿಟಿ ಇದು ಮುನ್ನೂರು ರೂಪಾಯಿಂದ ಮುನ್ನೂರೈದು ರೂಪಾಯಿ ಟಾಪ್ಲೆಟ್ಗೆ ಫೈನ್ ಕ್ವಾಲಿಟಿ ಭೂಮಿ ಎಲ್ಲ ಮೃದುವಾಗಿದೆ ಎಲ್ಲ ಎರೆಹುಳು ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ ಬಿಟ್ಟು ದಿನ ಸರ್ ದಿನ ಬಿಟ್ಟು ದಿನ ಒಂದು ನೂರು ಕೆ ಜಿ ನೂರ ಹತ್ತು ಕೆ ಜಿ ಎಂಬತ್ತು ಕೆ ಜಿ ತೊಂಬತ್ತು ಕೆ ಜಿ ಓಕೆ ಈ ತರ ಡೈಲಿ ಈ ಕಳಿಸ್ತಾ ಇದ್ದೀವಿ ಏನು ಒಂದು ಮೂಟೆ ಕೂಡ ಏನು ಬೇರೆ ಏನು ಕೊಟ್ಟಿಲ್ಲ ಬರೀ ಪ್ಲಾಂಟ್ ವೆಲ್ ಅಲ್ಲೇ ಬೆಳೀತಾ ಇದ್ದಾರೆ ಪ್ಲಾಂಟ್ ವೆಲ್ ಗೊಬ್ಬರ ಜೊತೆ ಇಂಡಿಗಿಲ್ ಕೊಟ್ಟಿದ್ವಿ ಅಷ್ಟೇ ಅಷ್ಟು ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ಭೂಮಿಗೆ ಏನೇನೂ ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ ಫರ್ಟಿಲೈಸರ್ ಅನ್ನೋದು ಏನು ಒಂದು ಕೆ ಕೂಡ ಏನು ಕೊಟ್ಟಿಲ್ಲ ಸೀಡ್ ಸೊ ತಡ್ಕೋ ಟೊಮೆಟೊ ಮಚ್ಚು ಗೋಳಿಗೆ ಅದು ಹದಿನೈದು ಕೆ ಜಿ ಬಾಕ್ಸು ನೂರು ರೂಪಾಯಿಂದ ಇನ್ನೂರು ಇನ್ನೂರೈವತ್ತು ರೂಪಾಯಿವರೆಗಿದೆ ಸೆಕೆಂಡ್ ಕೋಟೊಮೆಟೊ ಮೀಡಿಯಮ್ ಸೈಸ್ ಕೋಟಿ ಇದು ವಿಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಐವತ್ತು ರೂಪಾಯಿಂದ ನಾನೂರು ರೂಪಾಯಿ ಹೋಗಿದೆ ಫಸ್ಟ್ ಕೋ ಟೊಮೆಟೊ ಶಾಂಪಲ್ಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲ್ಟಿ ಇದೆ ನಾನ್ನೂರು ರೂಪಾಯಿಂದ ನಾನ್ನೂರ ಐವತ್ತು ರೂಪಾಯಿ ಟಾಪ್ ರೇಟೋ ಇದೆ ಫೈನ್ ಕ್ವಾಲ್ಟಿ ಇದು ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತು ರೇಟಿಗೂ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅದ ಪ್ಲೀಸ್ ಅದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇಲ್ಲಿ ಕೂಡ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ಲಿಂಕ್ ಮತ್ತು ಪ್ರತಿಯೊಬ್ಬರು ಜಾಯ್ನ್ ಆಗಿ